ನಮಸ್ಕಾರ ಸ್ನೇಹಿತರೆ, ಕನ್ನಡ ಶ್ರೀ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಫೋನ್ ಬ್ಯಾಟ್ರಿ ಖಾಲಿಯಾಗದಂತೆ ತಡೆಯುವುದು ಹೇಗೆ, ಯಾವನ್ನೆಲ್ಲ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ. ಇದು ಎಲ್ಲರ ಸಮಸ್ಯೆಯಾಗಿದೆ, ಚಾರ್ಜ್ ಬೇಗ ಖಾಲಿಯಾಗುವುದು. ಮೊದಲನೇದಾಗಿ ಮೊಬೈಲ್ ಡಾಟಾ ಆಫ್ ಮಾಡಿರಬೇಕು. ನಮಗೆ ಬೇಕಾದಾಗ ಮಾತ್ರ ಆನ್ ಮಾಡ್ಕೋಬೇಕು. ಕೆಲವರು ಆನ್ ಮಾಡಿದರೆ ಹಾಗೇ ಇರುತ್ತೆ, ಆಫ್ ಮಾಡೋದೇ ಇಲ್ಲ. ಇದರಿಂದ ಕೂಡ ಫೋನ್ ಬ್ಯಾಟ್ರಿ ಖಾಲಿಯಾಗುತ್ತೆ. ಇನ್ನೊಂದು ವೈಫೈ, ಇದು ಸುಮ್ಮನೆ ಆನ್ ಮಾಡಿ ಇಟ್ಕೊಂಡಿರ್ತೀರ, ಇದರಿಂದ ಕೂಡ ಬ್ಯಾಟ್ರಿ ಡೌನ್ ಆಗೋ ಸಾಧ್ಯತೆ ಇದೆ. ಇದನ್ನು ಕೂಡ ನಮಗೆ ಬೇಕಾದಾಗ ಆಫ್ ಮಾಡ್ಕೋಬೇಕು ಮತ್ತು ಆಫ್ ಮಾಡಬೇಕು. ಇನ್ನು ಬಿಸಿಲಿಗೆ ಕೂಡ, ಹೆಚ್ಚಾದ ಬಿಸಿಲಿನಲ್ಲಿ ಕೂಡ ಯೂಸ್ ಮಾಡಿದರೆ ಫೋನ್ ಬ್ಯಾಟ್ರಿ ಡ್ರೈ ಆಗೋ ಸಾಧ್ಯತೆ ಇದೆ. ಬಿಸಿಲು ಹೆಚ್ಚಾದಾಗ ಫೋನನ್ನು ಯೂಸ್ ಮಾಡಬೇಡಿ. ಮತ್ತು ಬ್ರೈಟ್ನೆಸ್, ಆಟೋಮೆಟಿಕ್ ಬ್ರೈಟ್ನೆಸ್ ಇಟ್ಕೊಂಡಿರ್ತೀರ, ಇದರಿಂದ ಕೂಡ ಅದು ಯಾವಾಗ ಅಂದರೆ ಯಾವಾಗ ಬ್ರೈಟ್ನೆಸ್ ಆನ್ ಆಗಿರುತ್ತೆ, ನಿಮಗೆ ಅದನ್ನು ಆಫ್ ಮಾಡ್ಕೊಳ್ಳಿ. ನಿಮಗೆ ಬೇಕಾದಾಗ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಫೋನಲ್ಲಿ ಪ್ಲೇ ಆಗುವ ವಾಲ್ಪೇಪರ್, ಇದರಿಂದ ಕೂಡ ಬ್ಯಾಟ್ರಿ ಚಾರ್ಜ್ ಬೇಗ ಖಾಲಿಯಾಗುತ್ತೆ. ಮತ್ತು ಬ್ಯಾಕ್ಗ್ರೌಂಡಲ್ಲಿ ನೀವು ಯಾವುದಾದ್ರೂ ಅಪ್ಲಿಕೇಶನ್ನ ಬಳಸಿ ಹಾಗೆ ಬಿಟ್ಟರೆ ಅದರಿಂದ ಕೂಡ ಬ್ಯಾಟ್ರಿ ಡೌನ್ ಆಗೋ ಸಾಧ್ಯತೆ ಇದೆ. ವಾಟ್ಸಪ್, ಇನ್ಸ್ಟಾಗ್ರಾಮ್ ಇದನ್ನೆಲ್ಲ ಯೂಸ್ ಮಾಡಿರ್ತೀರ, ಆದರೆ ಹಾಗೆ ಕಟ್ ಮಾಡಿ ಬಿಟ್ಟಿರ್ತೀರ, ಇದರಿಂದ ಕೂಡ ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ಅಪ್ಲಿಕೇಶನ್ಗಳು ಓಡ್ತಾನೇ ಇರುತ್ತೆ, ಇದರಿಂದಾಗಿ ಕೂಡ ಬ್ಯಾಟ್ರಿ ಡೌನ್ ಆಗುತ್ತೆ. ಇನ್ನೊಂದು ವೈಬ್ರೇಷನ್ ಮೋಡ್ ಇಡೋದು, ಫೋನ್ ಕಾಲ್, ಮೆಸೇಜ್, ನೋಟಿಫಿಕೇಷನ್ ಇದಕ್ಕೆಲ್ಲ ವೈಬ್ರೇಷನ್ ಮೋಡ್ ಆನ್ ಮಾಡಿರೋದು, ಇದರಿಂದ ಕೂಡ ಬ್ಯಾಟ್ರಿ ಹೆಚ್ಚಾಗಿ ಡೌನ್ ಆಗುತ್ತೆ. ಇದನ್ನು ಕೂಡ ಆಫ್ ಮಾಡ್ಕೊಳ್ಳಿ. ಇನ್ನೊಂದು ನೋಟಿಫಿಕೇಷನ್ ಆನ್ ಮಾಡಿರೋದು, ಯಾವುದೇ ಅಪ್ಲಿಕೇಶನ್ಗೆ ಹೋದರೂ ನೋಟಿಫಿಕೇಷನ್ ಆನ್ ಕೇಳುತ್ತೆ, ಆನ್ ಮಾಡಿ ಇಟ್ಕೊಂಡಿರ್ತೀರ. ಎಲ್ಲ ನೆಟ್ ಆನ್ ಮಾಡಿದ ತಕ್ಷಣ ಎಲ್ಲ ನೋಟಿಫಿಕೇಷನ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಇದರಿಂದ ಕೂಡ ಬ್ಯಾಟ್ರಿ ಡೌನ್ ಆಗುತ್ತೆ. ಇದಿಷ್ಟನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಂಡ್ರೆ ಬ್ಯಾಟ್ರಿ ಡೌನ್ ಆಗುವ ಸಾಧ್ಯತೆ ಕಮ್ಮಿ ಇದೆ.
ಇದಿಷ್ಟು ಇವತ್ತಿನ ವಿಡಿಯೋದ ಮಾಹಿತಿ. ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.